ರಂಗಭೂಮಿಗೆ ನನ್ನನ್ನು ದೂಡಿದ್ದು ಅವರೇ. ನೀನು ಮಾಡು, ನೀನು ಮಾಡು, ನೀನು ಮಾಡಬಹುದು, ನಿನಗೆ ಆಸಕ್ತಿ ಇದೆ, ನೀನು ಇದರಲ್ಲಿ ಮುಂದೆ ಬರಬಹುದು. ನನಗೆ ಪ್ರಥಮ ಅವಕಾಶಗಳನ್ನು ಎಮ್ ಎ ಓದೋವಾಗಲೇ ನನಗೆ ಕಲ್ಪಿಸ್ಕೊಟ್ಟು ನನ್ನ ಆಸಕ್ತಿಗಳಿಗೆ ನೀರೆರೆದವರು, ಪೋಷಿಸಿದವರು, ಮುಂದೆನೂ ನನಗೆ ಮಾರ್ಗದರ್ಶನ ಮಾಡಿದವರು ಅವರು. ಆಮೇಲೆ ವೈ ಎನ್ ಕೆ ಅವರು. ಸಾಹಿತ್ಯ ಓದ್ತಿದ್ದಾಗಲೇ ವೈ ಎನ್ ಕೆ ಅವರ ಸಂಪರ್ಕ ಇತ್ತು. ಪ್ರಜಾವಾಣಿಗೆ ಆಗಾಗ್ಗೆ ಹೋಗ್ತಾ ಇದ್ದೆ. ಅವರೊಂದು ಮಾತು ಹೇಳೋರು, ಬರೀ ಶುದ್ಧ ಸಾಹಿತ್ಯ ಓದ್ಕೊಂಡೆ ಜೀವನ ಎಲ್ಲ ಕಳೆದು ಬಿಡಬೇಡ, ಅದು ಓಕೆ, ಕಾಮೋ, ಕಾಫ್ಕಾ, ವರ್ಡ್ಸ್ವರ್ತು, ಕಾಳಿದಾಸ ಅದೆಲ್ಲ ಸರಿ ಎಲ್ಲ, ಅದರ ಜೊತೆಗೆ ಜನಪ್ರಿಯ ಸಾಹಿತ್ಯನೂ ಓದು, ಶರ್ಲಾಕ್ ಹೋಮ್ಸ್ ಓದು, ಕಾನನ್ ಡೈಲ್ ಓದು, ವುಡ್ಹೌಸ್ ಓದು, ಜಾಕ್ ಲಂಡನ್ ಓದು, ಇಂಥದ್ದೆಲ್ಲ ಓದಿದಾಗ ನೀನು ಯೋಚನೆ ಮಾಡೋ ಕ್ರಮ ವಿಸ್ತಾರ ಆಗುತ್ತೆ, ಬದಲಾಗತ್ತೆ ಅಲ್ಲ, ವಿಸ್ತಾರ ಆಗುತ್ತಾ ಹೋಗುತ್ತೆ.
ಹಾಂ, ಒಳ್ಳೆ ಒಳ್ಳೆ ಮಾತು, ನೈಸ್.
ಅದನ್ನು ಬಹಳ ಗಂಭೀರವಾಗಿ ತಗೊಂಡು ನಾನು ಅದನ್ನು ಅಧ್ಯಯನ ಮಾಡೋದಕ್ಕೆ ಶುರು ಮಾಡಿದೆ. ನನಗೆ ಎಷ್ಟು ಸಹಾಯ ಆಯಿತು ಅಂತಂದರೆ, ಶರ್ಲಾಕ್ ಹೋಮ್ಸ್ನ ಕಥೆಗಳನ್ನು ಆಧರಿಸಿದ ಎರಡು ಮೂರು ಧಾರಾವಾಹಿಗಳನ್ನು ನಾನು ದೂರದರ್ಶನಕ್ಕೆ ಮತ್ತು ಬೇರೆ ವಾಹಿನಿಗಳಿಗೆ ಆಮೇಲೆ ಮಾಡಿದೆ.
ಹೌದು,
ವುಡ್ಹೌಸ್ನ ಕಾದಂಬರಿಯನ್ನು ಆಧರಿಸಿ ಮಾಡಿದ ನನ್ನ ಪರಮೇಶಿ ಪ್ರೇಮ ಪ್ರಸಂಗ ನಾಟಕ ತುಂಬ ಯಶಸ್ವಿಯಾಗಾಯಿತು.
ಎಷ್ಟು ಬೆಸ್ಟ್ ಪ್ರದರ್ಶನ ಕಂಡಿದೆ ಸರ್ ಅದು.
ಹೇಗೆ ಆ ಸ್ಫೂರ್ತಿಗಳನ್ನು ಹೇಗೆ ನಾವು ಗಳಿಸ್ಕೋತಾ ಹೋಗಬಹುದು, ಈ ತರಹ ಸಾಧ್ಯತೆಗಳ ಬಾಗಿಲು ತೆಗೆದವರು ವೈ ಎನ್ ಕೆ.